ನಿಜವಾಗಿ ಬೆಳ್ತಂಗಡಿಯ ಪಟೇಲರಾಗಿದ್ದರು ಅವರು. ಮತ್ತೆ ನನ್ನ ಚಿಕ್ಕಪ್ಪನವರೆಲ್ಲ ಕೊಯ್ಯೂರಿನಲ್ಲಿ ಇದ್ದಾರೆ. ಅವರು ಕೊಯ್ಯೂರಿನ ಪಟೇಲರಾಗಿದ್ದರು.
ಕೊಯ್ಯೂರು ಅಂದ್ರೆ ಯಾವುದು ಮನೆ?
ಮನೆ ಉಣಿಲೆಗುತ್ತೆ. ಮಳೆ ನಿಂತ ಕೂಡಲೇ ಅದು ಟೈಟ್ ಆಗ್ಲಿಕ್ಕೆ ಶುರು ಆಗ್ತದೆ ಮಣ್ಣು. ಆಗ ಘರ್ಷಣೆಯಾಗಿ ಅದು ಅದಕ್ಕೆ ಅಟ್ಯಾಕ್ ಆಗ್ತದೆ ಅಲ್ಲಿ ಬೇರಿಗೆ ಇದ್ದಾಗ. ಅದು ಸಹ ಒಂದು ಬಹಳ ಇಂಪಾರ್ಟೆಂಟ್.
ಓ, ಅಲ್ಲಿಂದ.
ಅಲ್ಲಿಂದ. ಇದು ರನ್ನರ್ ಅಲ್ಲ.
ಹಾ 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 ಇದೇನು ಮತ್ತೆ?
ಇದು ನಿಜವಾಗಿ ಇದು ಒಳ್ಳೇದಲ್ಲ. ಆಗ ಏನಾಗ್ತದೆ ಅಂತ ಒಬ್ಬ ಚಿಕ್ಕ ಬೆಳೆಗಾರ ಇರ್ತಾನೆ. ಆ 1 ಎಕರೆ ಅವನಲ್ಲಿ ಸಹ ತುಂಬಾ ಪ್ರತಿಭೆ ಇರ್ತದೆ. ಅವನಿಂದ ಸಹ ನಾವು ಕಲೀಲಿಕ್ಕೆ ಉಂಟು. ಟಾಪ್ ನಲ್ಲಿ ಮೊದಲು ಮಾಡಿದ್ದೆ ನಾನು. ಇಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಆಮೇಲೆ ಈಗ ಅದು ಎಂತ ಹೇಳಿದ್ರೆ ಮೇಲಿಂದ.
ಹೇಗೆ ಟಾಪ್ ಶೂಟ್ ಅಂತ ಹೇಳಿ ತೆಗೆಯುವುದು? Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತೊಂದು ವಿಶೇಷವಾಗಿರುವಂತಹ ಸಂಗತಿಯನ್ನು ತೋರಿಸಬೇಕು ಅಂತ ಹೇಳಿ, ಸಹಜವಾಗಿ ನಾವು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಹಜ ಕೃಷಿಯ ಬಗ್ಗೆ ಹೆಚ್ಚೆಚ್ಚು ತೋರಿಸ್ತಿರ್ತೇವೆ. ಆದರೆ ಕೆಲವು ನಮ್ಮ ವೀಕ್ಷಕರು ಮನೆಯಲ್ಲಿ ತರಕಾರಿ ಈ ರೀತಿ ಎಲ್ಲ ಸಾವಯವ ಮಾಡ್ತಾರೆ, ಪೆಪ್ಪರ್, ಅಡಿಕೆ ಎಲ್ಲ ಕೆಮಿಕಲ್ ಹಾಕ್ತಾರೆ. ಆ ರೀತಿ ಎಷ್ಟೋ ಜನ ವೀಕ್ಷಕರು ನಮ್ಮದು ಪ್ರತಿದಿನ ಚಾನಲ್ ನೋಡ್ತಿರ್ತಾರೆ. ಅವರು ತುಂಬ ಜನರು ಕೇಳಿರುವಂಥದ್ದು ಒಂದು ಸಿಸ್ಟಮೆಟಿಕ್ ಆಗಿರುವಂತಹ ಪೆಪ್ಪರ್ ತೋಟವನ್ನು ತೋರಿಸಿ ಮತ್ತು ಕರಿಮೆಣಸಿನ ಕೃಷಿಯ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಕೊಡಿ ಅಂತೇಳಿ. ಅದನ್ನು ನಾವು ನಮ್ಮ ವೀಕ್ಷಕರು ಹೇಳಿದಾಗ ನಾವು ಅದನ್ನು ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಇದು ಪ್ರಮೋಟ್ ಮಾಡೋದು ಅಂತಲ್ಲ. ಆ ರೀತಿಯ ಯಾರ್ಯಾರು ರಾಸಾಯನಿಕಗಳನ್ನು ಉಪಯೋಗಿಸಿ ಕರಿಮೆಣಸನ್ನು ಕೃಷಿಯನ್ನು ಮಾಡ್ತಾರೆ ಅವರಿಗೆ ಉಪಯೋಗ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಕಂಟೆಂಟ್ ಇರುವಂಥದ್ದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಭಾಗದಲ್ಲಿ ತುಂಬ ವಿಶೇಷವಾಗಿ ಫೇಮಸ್ ಆಗಿರುವಂತಹ ಪೆಪ್ಪರ್ ಕೃಷಿಕರ ತೋಟದಲ್ಲಿದ್ದೇನೆ. ಅಜಿತ್ ಪ್ರಸಾದ್ ರೈ ಅಂತೇಳಿ ಅವರ ತೋಟದಲ್ಲಿದ್ದೇನೆ. ನಿಮಗೆ ಸಂಪೂರ್ಣವಾಗಿರುವಂತಹ ಪೆಪ್ಪರ್ನ ಒಂದಷ್ಟು ಸಂಗತಿಗಳನ್ನು ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಹಾ, ಹುಷಾರಿದ್ದೇನೆ.
ಒಂದು ದಕ್ಷಿಣ ಕನ್ನಡ ಮತ್ತೆ ಈ ಕರಾವಳಿ ಭಾಗದಲ್ಲಿ ಈ ಕರಿಮೆಣಸು ಕೃಷಿ ಅನ್ನೋದು ಸ್ವಲ್ಪ ಸವಾಲಿನ ಕೆಲಸ. ತುಂಬಾ ಸಲ ಹೋದಾಗ ವಿಫಲಾದವರೇ ಹೆಚ್ಚು ಜನ. ಅಂಥದ್ರಲ್ಲಿ ಒಂದು ಟಾಪ್ ಯಶಸ್ವಿ ಕೃಷಿಕರು ಅಂತೇಳಿ ನಾವು ಹೇಳುವುದಲ್ಲ, ಜನರು ಹೇಳ್ತಾರೆ. ಪುತ್ತೂರು ಭಾಗ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಈ ರೀತಿ ಒಂದು ಪೆಪ್ಪರ್ನ ಬಗ್ಗೆ ಕಂಟೆಂಟ್ ಕೊಡಬೇಕು ಅಂತ ಹೇಳಿದಾಗ ಯಾರನ್ನು ಮಾಡಬೇಕು ಅಂತ ಹೇಳಿದಾಗ ತುಂಬಾ ಜನ ನಂಗೆ ಕಮೆಂಟ್ ಅಲ್ಲಿ ಹೇಳಿರುವಂತದ್ದು ನಿಮ್ಮ ಹೆಸರು. ಹಾಗೆ ನಿಮ್ಮಲ್ಲಿ ಬಂದಿದ್ದೇನೆ. ಏನ್ ಸರ್ ದೊಡ್ಡ ಸಮಸ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೆಪ್ಪರ್ಗೆ ಬರುವಂತದ್ದು?
ಪೆಪ್ಪರಿಗೆ ಅಂತ ಹೇಳಿದ್ರೆ ನೋಡಿ, ಇದು ರಣಮಳೆ. ಈ ರಣಮಳೆಯಲ್ಲಿ ನಮಗೆ ಇದನ್ನು ಉಳಿಸುವುದೇ ದೊಡ್ಡ ಸಾಹಸ.
ಅದಕ್ಕೆ ನಾವು ಒಂದು ಶಾರ್ಟ್ ಆಗಿ ನಾನು ಹೇಳ್ತೇನೆ. ಒಂದು ಎಂತದ್ದು ಅಂತ ಹೇಳಿದ್ರೆ ಚಿಕ್ಕ ಗಿಡವನ್ನು ನೋಡಿ, ಇದು ಬುಡ ಎತ್ತರ ಬೇಕು. ನೀರು ಮಳೆ ಬಂದ ಕೂಡಲೇ ಹರಿದು ಹೋಗ್ಬೇಕು.
ನಿಲ್ಬಾರ್ದು.
ನಿಲ್ಬಾರ್ದು. ಮತ್ತೆ ಚಿಕ್ಕ ವಿಷಯ ಇದರಲ್ಲಿ ಮಾತಾಡ್ಲಿಕ್ಕೆ ನಮ್ಗೆ ತುಂಬಾ ಉಂಟು. ಇದರ ರಕ್ಷಣೆ ನಾನು ಹೇಳುದು ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಎತ್ತರ, ಬುಡ ಎತ್ತರ ಮಾಡಿ. ಎರಡು ಸಲ ಬೋರ್ಡೋ ಮಿಕ್ಸರ್ ಅನ್ನು ಹೊಡೀರಿ. ಒಮ್ಮೆ ಮಳೆ ಜೂನ್ ನಲ್ಲಿ, ಮತ್ತೊಂದು ಮಳೆ ಬಿಟ್ಟಾಗ ಅಕ್ಟೋಬರ್.
ಅಂದ್ರೆ ಎಷ್ಟು ಮಿಕ್ಸ್ ಮಾಡಬೇಕು?
ಅದು 2 ಕೆಜಿಗೆ ಹುಡಿ ಸುಣ್ಣ ಆದ್ರೆ 1.5, 2 ಕೆಜಿ ಮೈ ತುತ್ತಿಗೆ 1.5 ಕೆಜಿ ಹುಡಿ ಸುಣ್ಣ ಆದ್ರೆ ಒಂದು 600, ಚಿಪ್ಪು ಸುಣ್ಣ ಆದ್ರೆ 2 ಕೆಜಿ.
ಇಷ್ಟು ಈ ರೀತಿಯ ಪೆಪ್ಪರ್ ಗಿಡಗಳಿದೆ ಅಲ್ಲ, ಇಷ್ಟು ದೊಡ್ಡದು, ಈ ರೀತಿ ಹಾಕಿದ್ರೆ ಎಷ್ಟು ಮರಗಳಿಗೆ ಹೊಡಿಬಹುದು ಅದನ್ನು?
ಅದು ಸಾಧಾರಣ ನೋಡಿ, ನಮ್ಮ ಕೆಲಸದವರನ್ನು ಅವಲಂಬಿಸಿದೆ. ಇದು ಅಂದ್ರೆ ಇದು ಇಲ್ಲಿಂದ ಕೆಳಗಿನಿಂದ ಇಡೀ ಒಳಗೆ, ಹೀಗೆ ಒಳಗೆಯಿಂದ ಮೇಲೆ ಹೋಗ್ಬೇಕು.
ಒಳಗೆ ಚಿಂಬೇಕು.
ಹೌದು ಹೌದು ಹೌದು. ಈ ನೋಡಿ, ಇದರ ಎಲೆ ಅಡಿಗೆ ಬೀಳ್ಬೇಕು.
ಹಾ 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 ಇಲ್ಲಿ ಬಿದ್ದಿದೆ ಅಲ್ಲ?
ನೋಡಿ. ಹೌದು. ಹೌದು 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 ಹೌದು.
ಹಾ ಹಾ ಹಾ
ಇದಕ್ಕೆ ಬೀಳ್ಬೇಕು. ಬಿದ್ದ ಮೇಲೆ ಬುಡಕ್ಕೆ ನಾವು 200 ಲೀಟರ್ಗೆ 400 ಕೆಜಿ ಬ್ಲೈಟೆಕ್ಸ್ COC ಅಂತ ಹೇಳ್ತೇವೆ, ಅದನ್ನು ಮಿಕ್ಸ್ ಮಾಡಿ.
400 ಗ್ರಾಮ, 400 ಕೆಜಿ?
ಸಾರಿ, 400 ಗ್ರಾಮ್. 400 ಗ್ರಾಮ್ 200 ಲೀಟರ್ ನೀರಿಗೆ. ಅದನ್ನು ಬುಡಕ್ಕೆ 4ರಿಂದ 5 ಲೀಟರ್ ಹುಯ್ಬೇಕು. ಇದು ವರ್ಷಕ್ಕೆ ಎರಡು ಸಲ ಮಾಡ್ಲೇಬೇಕು. ಒಂದು ಜೂನ್, ಮತ್ತೊಂದು ಅಕ್ಟೋಬರ್. ಮತ್ತೆ ಮಳೆ ನಿಂತ ಕೂಡಲೇ ಇಮಿಡಿಯೇಟ್ ನಾವು ನೀರು ಕೊಡ್ಬೇಕು. ಕೆಲವರು ನೀರು ಕೊಡುದಿಲ್ಲ. ತುಂಬಾ ಸಮಯ ಆದ ಮೇಲೆ, ಒಂದು ತಿಂಗಳು 2 ತಿಂಗಳಾದ ಮೇಲೆ ಕೊಡ್ತಾರೆ. ಆವಾಗ ಈ ಬೇರ್ನ ಈಗ ಮಳೆ ನಿಂತ ಕೂಡಲೇ ಅದು ಟೈಟ್ ಆಗ್ಲಿಕ್ಕೆ ಶುರು ಆಗ್ತದೆ ಮಣ್ಣು. ಆಗ ಘರ್ಷಣೆಯಾಗಿ ಅದು ಅದಕ್ಕೆ ಅಟ್ಯಾಕ್ ಆಗ್ತದೆ ಅಲ್ಲಿ ಬೇರಿಗೆ ಇದ್ದಾಗ. ಅದು ಸಹ ಒಂದು ಬಹಳ ಇಂಪಾರ್ಟೆಂಟ್.
ಹಾ ಹಾ ಹಾ
ನಾವು ಮಳೆಗಾಲದಲ್ಲಿ ಒಂದು ವಾರ ಮಳೆ ಬಿಟ್ಟರೆ ನಾವು ಕೂಡಲೇ ಸ್ಪ್ರಿಂಕ್ಲರ್ ಅಥವಾ ಇದನ್ನೆಲ್ಲ ನಾವು ಚಾಲು ಹೌದು ಹೌದು.
ಚಾಲು ಮಾಡ್ಬೇಕು. ಈಗ ನಾನು ಅಂದ್ರೆ ನೀವು ಹೇಳಿದ್ರೆ 200 ಲೀಟರ್ ಅಂತ ಹೇಳಿ, ಸುಮಾರು ಒಂದು 100 ಈ ರೀತಿ ಗಿಡಗಳಿಗೆ ಹೊಡಿಲಿಕ್ಕೆ ಆಗ್ತದಾ ಅದರಲ್ಲಿ?
ಅದು ನಮ್ದು ದೊಡ್ಡ ದೊಡ್ಡ ಪಂಪ್ಗಳು ಐದು. ನಮ್ಮ ಬೇಕಾದ್ರೆ ಮನೆಯಲ್ಲಿ ಅಲ್ಲಿ ದೊಡ್ಡ ಪಂಪ್ಗಳು ಇಡೀ ನಮ್ಮ 20 ಎಕರೆಗೆ ಹೊಡೆಯುವಂತದ್ದು ವ್ಯವಸ್ಥೆ ಉಂಟು ಮನೆಯಲ್ಲಿ ಇಟ್ಟರೆ ಅಂತ ವ್ಯವಸ್ಥೆ ಮಾಡಿದ್ದೇವೆ ನಾವು.
ಹಾ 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 ಇದಕ್ಕೆ ಹಾಕುವಂತ ಗೊಬ್ಬರಗಳೆಲ್ಲ ಹೇಗೆ?
ಗೊಬ್ಬರ ಅಂತ ಹೇಳಿದ್ರೆ ಅದು ತುಂಬಾ ಉದ್ದ ಪ್ರೊಸೆಸ್ ಅಣ್ಣ. ನಾನು ಒಂದು ಎಂತದ್ದು ಅಂತ ಹೇಳಿ ನಮ್ದು ಟೈಮಿಂಗ್ ಗೆ ನಾವು ತುಂಬಾ ಇಂಪಾರ್ಟೆಂಟ್ ಕೊಡ್ತೇವೆ. ಅದು ಏಪ್ರಿಲ್ ನಿಂದ ಸ್ಟಾರ್ಟ್ ಆಗ್ತದೆ, ಡಿಸೆಂಬರ್ ತನಕ ನಾವು ಅದನ್ನು ಕೊಡ್ತಾ ಇರ್ತೇವೆ.
ಹಾ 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 ಹಾ
ಹಾಗಾಗಿ ಅದು ಶಾರ್ಟ್ ಲಿಸ್ಟ್ ಅಲ್ಲಿ ನನ್ಗೆ ನೀವು ಅದನ್ನೇ ಒಂದು ಎಪಿಸೋಡ್ ಮಾಡಿದ್ರೆ ನಾನು ಖಂಡಿತ ಎಲ್ಲ ಹೇಳ್ತೇನೆ.
ಹೇಳಲಿಕ್ಕೆ ಆಗುದಿಲ್ಲ. ಕರೆಕ್ಟ್ ಕರೆಕ್ಟ್
ಎಲ್ರಿಗೂ ಫೋನ್ ನಂಬರ್ ನೀವು ಹಾಕಿ, ಯಾರಾದ್ರೂ ನನ್ಗೆ ಕಾಂಟ್ಯಾಕ್ಟ್ ಆದ್ರೆ ನಾನು ಎಷ್ಟು ಹೊತ್ತಿಗೆ ಸಹ ನಾನು ಅವರಿಗೆ ಕೊಡ್ತಾ ಇದ್ದೇನೆ. ದಿವಸಕ್ಕೆ ಒಂದು 10 ಫೋನ್ ಬರ್ತದೆ ನನ್ಗೆ.
ಹಾ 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 ಮಾಹಿತಿಗಳನ್ನು ಕೊಡ್ತೀರಿ.
ಇದು ನಾನು ಅದರಲ್ಲಿ ಯಾವುದು ನಾವು ಅಡಗಿಸಿ ಇಡುವುದಿಲ್ಲ.
ಕರೆಕ್ಟ್ ಕರೆಕ್ಟ್ ಈಗ ಇದು ನೀವು ಎಲ್ಲ ಪೆಪ್ಪರ್ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ನಾನು ಸಹ 30-35 ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ.
30-35 ವರ್ಷದಿಂದ.
ಇದು ನೋಡಿ, ಇದಕ್ಕೆ ಟಾಪ್ ಶೂಟ್ ಅಂತ ಹೇಳ್ತೇವೆ. ಇದನ್ನು ನಾನು 30 ವರ್ಷದಿಂದ ಇದನ್ನು ಮಾಡ್ತಾ ಇದ್ದೇನೆ. ಟಾಪ್ ಶೂಟ್ ನಲ್ಲಿ ಮೊದಲು ಮಾಡಿದ್ದೆ ನಾನು.
ಇಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಆಮೇಲೆ ಈಗ ತುಂಬಾ ಮಂದಿ ಅದು ಎಂತ ಹೇಳಿದ್ರೆ ಮೇಲಿಂದು ನಾವು ಅದನ್ನು ಹೇಗೆ ನಾವು ಯೂಸ್ ಮಾಡ್ತಿದ್ದೆವು ಅಂತ ಹೇಳಿದ್ರೆ, ಬಿದ್ದ ಅಡಿಕೆ ಮರವನ್ನು ಅದರಿಂದ ನಾವು ಟಾಪ್ ಶೂಟ್ ಅನ್ನು ಕಟ್ ಮಾಡಿ ಅದನ್ನ ನಾಡಿ ಮಾಡಿಕೊಂಡೇ ಬಂದದ್ದು.
ಹೇಗೆ ಟಾಪ್ ಶೂಟ್ ಅಂತ ಹೇಳಿ ತೆಗೆಯುವಂಥದ್ದು?
ಇಲ್ಲಿ ನೀವು ಬೇಕಾದ್ರೆ ನೋಡಿ, ಎಲ್ಲ ಅಡಿಯಲ್ಲೇ ಬುಷ್ಷಿನಾಗೆ ಕಾಣ್ತದೆ.
ಹೌದೌದು.
ಇದೆಲ್ಲ ಟಾಪ್ ಶೂಟ್ಗಳು.
ಟಾಪ್ ಶೂಟ್ ಅಲ್ಲೆಲ್ಲ ಈ ರೀತಿ ಬರ್ತದೆ ಅಲ್ಲ?
ಈ ರೀತಿ ಬರ್ತದೆ, ಇಲ್ಲದಿದ್ರೆ ಬರುದಿಲ್ಲ ಹೀಗೆ.
ಹಾ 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 ಕೆಲವದ್ರಲ್ಲೆಲ್ಲ ಹೇಗೆ ಅಂದ್ರೆ ಸ್ವಲ್ಪ ಮೇಲೆ ಹೋಗಿ
ನೋಡಿ, ಈ ರೀತಿ ಬರ್ತದೆ ಇಲ್ಲದಿದ್ರೆ.
ಬುಡದಲ್ಲಿ ಏನು ಇಲ್ಲ.
ಏನಿಲ್ಲ, ಹಾಗೆ ಬರ್ತದೆ.
ಇದು ಬೇರೆ ಗಿಡನಾ?
ಅಲ್ಲ, ಅದೇ ಇದೇ ಆಗಿರ್ಬೋದು, ಅದು ಒಂದು ಬೇರೆ ಇದಾಗಿ.
ಅಂದ್ರೆ ಟಾಪ್ ಶೂಟ್ ಅಂದ್ರೆ ಇಲ್ಲಿದ್ದ ಗಂಟನ್ನು ತೆಗೆಯುವಂತದ್ದು.
ಹೌದಲ್ಲ, ಮೇಲೆ ಅದು ಬೇರೆ ಟ್ರಾಪಿಕಲ್ ಶೂಟ್ ಅಂತ ಹೇಳ್ತೇವೆ.
ಹಾ ಹಾ ಹಾ
ಇದರ ಒಳಗಿನಿಂದ ಮೇಲೆ ಹೋಗುದು, ಮೇಲೆ ಹೋಗುವಂತದ್ದು.
ಗೊತ್ತಾಯ್ತು, ಮೇಲೆ ಹೋಗುವಂತದ್ದನ್ನು ತೆಗೆಯುವಂಥದ್ದು.
ಹೌದು ಹೌದು ಹೌದು.
ಒಟ್ಟು ಎಷ್ಟು ತಳಿಯ ಪೆಪ್ಪರ್ ನಿಮ್ಮಲ್ಲಿದೆ?
ನನ್ನಲ್ಲಿ ಈಗ ದೊಡ್ಡ ರೀತಿಯಲ್ಲಿ ಇದು ಪಣಿಯೂರು 1.
ಪನೀರು ಒನ್.
ಇದೆಲ್ಲ ಪಣಿಯೂರು 1.
ಪಣಿಯೂರು ಒನ್ ಒಳ್ಳೆ ಇಳುವರಿ ಕೊಡ್ತದೆ ಅಂತ ಹೇಳ್ತೀರಾ?
ಹೌದು, ಬಿಸಿಲು ಬಿದ್ದರೆ ಬಹಳ ಬೆಸ್ಟ್ ಇದಾಗ್ತದೆ, ಸೂಟ್ ಆಗ್ತದೆ ಎಲ್ಲ, ಯಾವುದು ತಳಿ ಆಗ್ತದೆ, ಅದೆಲ್ಲ ಸುಳ್ಳು.
ಹಾ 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 ದಕ್ಷಿಣ ಕನ್ನಡಕ್ಕೆ ಸೂಟ್ ಆಗುತ್ತೆ ಅದು.
ಮತ್ತೆ 5 ಉಂಟು, ಅದು ಕೆಳಗೆ ಉಂಟು, 5 ಉಂಟು. ಇದು ಒಟ್ಟು ನಮ್ಮ ಹತ್ರ 5,000 ಚಿಲ್ಲರೆ ಮೆಣಸಿನ ಗಿಡ ಇದು ಉಂಟು.
ಅಲ್ಲ?
ಹೌದು.
ಈಗ ಒಬ್ಬ ಗಿಡ ಆಯ್ಕೆ ಮಾಡಬೇಕಾದ್ರೆ ಎಲ್ಲಿಂದ ಗೊಂದಲ ಇರ್ತದೆ, ಯಾವ ನರ್ಸರಿಗೆ ಹೋಗುದು, ಎಲ್ಲಿಗೆ ಹೋಗುದು, ಹೇಗೆ ತರಬೇಕು ಅಂತ.
ನಾವು ಹೇಳುದು ಹೆಚ್ಚಾಗಿ, ನಾವು ಈಗ ಯಾರ ಹತ್ರ ಹೇಳಿದ್ರೆ ನೀವು ಈಗ ಒಂದು ಎಂತದ್ದು ಅಂತ ಹೇಳಿದ್ರೆ, ಇದು ವೈರಸ್ ಇರ್ಲಿಕ್ಕೆ ಕೊಡ್ತು. ಕೆಲವರಿಗೆ ಗೊತ್ತಿರುವುದಿಲ್ಲ, ಅದು ವೈರಸ್ ಆಗುವಾಗ ನಮ್ಗೆ ಕಾಣುದಿಲ್ಲ. ಒಂದು 3-2 ವರ್ಷ ಆದ ಮೇಲೆ ಅದರ ಪ್ರಭಾವವನ್ನು ಅದು ತೋರಿಸ್ತದೆ. ಹಾಗಾಗಿ ಹೆಚ್ಚಾಗಿ ಈಗ ದಕ್ಷಿಣ ಕನ್ನಡದಲ್ಲಿ ನಿಮ್ಗೆ ಒಳ್ಳೆ ಬಳ್ಳಿ ಸಿಕ್ಕಿದ್ರೆ ಒಳ್ಳೇದುಂಟು. ಮತ್ತೆ ಹೆಚ್ಚಾಗಿ ಈಗ ಸಾಗರ ಮತ್ತೆ ಸಿರ್ಸಿ ಭಾಗದಲ್ಲಿ ತೋಟಗಳು ಬಹಳ ಚಂದ ಉಂಟು.
ಚೆನ್ನಾಗಿದೆ.
ಈಗೀಗ ಹಾಸನ ಕಡೆಯಿಂದ ಅಲ್ಲಿ ಸಹ ಕೆಲವು ದೊಡ್ಡ ಬೆಳೆಗಾರರು ಅಲರ್ಟ್ ಆಗಿ ಒಳ್ಳೆ ಗಿಡ ಒಳ್ಳೆ ಇದನ್ನು ಅವರು ಮಾಡ್ತಾ ಇದ್ದಾರೆ.
ಆ ರೀತಿ ಮಾಡ್ತಿದ್ರು.
ಹಾಗಾಗಿ ಅಂತ ಸಮಸ್ಯೆ ಈಗ ಇಲ್ಲ.
ಈಗ ನೀವು ಎಲ್ಲಿಂದ ಗಿಡಗಳನ್ನು ಸೆಲೆಕ್ಟ್ ಮಾಡ್ತೀರಾ ಅಥವಾ ಹೇಗೆ ಮಾಡ್ತೀರಾ ಅಂತ ಪ್ರಶ್ನೆ ಇರ್ತದೆ.
ಇದೆಲ್ಲ ನನ್ನದೇ ಜಾಗದ್ದು, ನನ್ನದೇ ಇದು. ಈಗ ಹೊಸತು ನಾನು ತರುವಾಗ ನಾವು ಸಾಗರದಿಂದ ಅಲೆಕ್ಸ್ ಅಂತ ಹೇಳಿ ಒಬ್ರು ಇದ್ರು. ಅವರು ಒಳ್ಳೆ ಗಿಡ ನಮ್ಗೆ ಮಾಡಿ ಕೊಡ್ತಾರೆ. ಮತ್ತೆ ನಾವು ಯಾರ ಡೈರೆಕ್ಷನ್ ಅಲ್ಲಿ ಅಂತ ಹೇಳಿ ನಾವು ವೇಣುಗೋಪಾಲ್ ಸರ್, ನಾವು ಅವರ ಒಂದು ನಮ್ಗೆ ಅವರ ಸಪೋರ್ಟ್ ನನ್ಗೆ ಸಿಕ್ಕಿದ್ದು, ಅವರ ಸಲಹೆ ಒಂದು 8 ವರ್ಷದಿಂದ ಅವರ ಸಲಹೆ ಸಿಕ್ಕಿದ ಮೇಲೆ ನಾನು ಈ ರೀತಿ ನಂಗೆ ಬೆಳೆಸಲಿಕ್ಕೆ ಸಾಧ್ಯ ಆಯ್ತು.
ಒಂದು ಪಿಕಪ್ ಮಾಡ್ಲಿಕ್ಕೆ ಆಗಿದ್ದು.
ಹೌದು ಹೌದು ಹೌದು, ಅದು ಟ್ರೈನಿಂಗ್ ನಾನು ಅದು ಕಲಿತಾ ಇದ್ದೇನೆ, ವಿದೇಶ ಪ್ರಯಾಣ ಮಾಡ್ತಾ ಇದ್ದೇವೆ ನಾವು.
ಅಂದ್ರೆ ನೀವೊಂದು ಟ್ರೈನಿಂಗ್ ಎಲ್ಲ ತಗೋತೀವಿ ಅಂತ ಹೇಳಿದ್ರಲ್ಲ ಅದು ಅಲ್ಲ? ಎಷ್ಟು ದೇಶಗಳಿಗೆ ಹೋಗ್ತೀವಿ ವರ್ಷದಲ್ಲಿ?
ಈಗ ವರ್ಷಕ್ಕೆ ಹೆಚ್ಚಾಗಿ ಒಂದು ದೇಶ ಖಂಡಿತ ಹೋಗ್ತೇನೆ.
ಪೆಪ್ಪರ್ಗೋಸ್ಕರನೇ?
ಪೆಪ್ಪರ್ ಹೌದು, ಅದು ನಮ್ಮ ದೊಡ್ಡದೊಂದು ಹಸಿರು ಆರ್ಗನೈಸೇಷನ್ ಅಂತ ಬೆಳೆಗಾರರದ್ದೇ ದೊಡ್ಡ ದೊಡ್ಡ ಇರೋ ಇದುಂಟು. ಅವರು ನನ್ನನ್ನು ಸಹ ಕರೀತಾರೆ, ಬನ್ನಿ ಹೋಗುವ, ಹಣ ನಾನೇ ಕೊಡ್ಬೇಕು.
<laughs> ಆದ್ರೂ ಅಂದ್ರೆ ನೀವು ಅಲ್ಲ ಅಲ್ಲ
ನನಗೆ ಸಹ ಒಂದು ಹುಚ್ಚು ಅದು ಹೋಗ್ಲಿಕ್ಕೆ. ಮತ್ತೆ ಬೇರೆ ಬೇರೆ ತೋಟಗಳಿಗೆ ಹೋಗ್ತೇವೆ.
ಅಂದ್ರೆ ಇಷ್ಟ ಆದ ಮೇಲೆ ನಂಗೆಲ್ಲ ಗೊತ್ತುಂಟು ಅನ್ನೋದಕ್ಕಿಂತ ನಾನು ಹೆಚ್ಚೆಚ್ಚು ಕಲಿಬೇಕು ಅನ್ನೋದ್ರ ಕಡೆ ಗಮನ ಕೊಡ್ತೀರಿ.
ಅಲ್ಲ, ಇದು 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 ಮುಗಿಯುವಂತ ವಿಷಯ ಅಲ್ಲ. ಮತ್ತೆ ನಾನು ಅಂತ ಹೇಳುವುದನ್ನು ನಾವು ತಲೆಯಿಂದ ತೆಗಿ ನಾನು ಅಂತ ಹೇಳುವುದನ್ನು ತಲೆಯಿಂದ ನಾವು ತೆಗೆದ್ರೆ ನಾವು ಒಂದು ಇದರಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಆಗ ಏನಾಗ್ತದೆ ಅಂತ, ಒಬ್ಬ ಚಿಕ್ಕ ಬೆಳೆಗಾರ ಇರ್ತಾನೆ. ಆ 1 ಎಕರೆ ಅವನಲ್ಲಿ ಸಹ ತುಂಬಾ ಪ್ರತಿಭೆ ಇರ್ತದೆ. ಅವನಿಂದ ಸಹ ನಾವು ಕಲೀಲಿಕ್ಕೆ ಉಂಟು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿಗೆ 400 ಎಕರೆ ತೋಟದವರು ಸಹ ಇಲ್ಲಿಗೆ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಅಷ್ಟು ದೊಡ್ಡ ತೋಟ ಇದ್ರು ಸಹ ಇಲ್ಲಿಗೆ ಬಂದು ನೋಡ್ತಾರೆ, ಟ್ಯಾಲಿ ಮಾಡ್ತೇವೆ. ನಾವು ಸಹ ಹಾಗೆ ಇನ್ನೊಬ್ಬರ ತೋಟಕ್ಕೆ ಹೋಗ್ತೇವೆ, ನಮ್ಮ ಬೆಳೆ ಹೇಗೆ ಉಂಟು, ಅವರ ಬೆಳೆ ಹೇಗೆ ಉಂಟು ವಿನಿಮಯ ಮಾಡಿಕೊಳ್ತೇವೆ. ಬಾವಿಯೊಳಗಿನ ಕಪ್ಪೆಯಾಗಿ ಇರ್ಲಿಕ್ಕೆ ಉಂಟು.
ಅಲ್ಲ.
ಪ್ರಪಂಚ ಬಹಳ ದೊಡ್ಡದುಂಟು. ಅದನ್ನು ಪ್ರೀತಿಸ್ಬೇಕು ನಾವು. ನಮ್ಮ ಬೆಳೆಯನ್ನು ಡಬಲ್ ಮಾಡ್ಬೇಕು.
ನೋಡ್ಬೇಕು. ಕರೆಕ್ಟ್ ಸರ್. ನೋಡಿ, ನಾವು ಸಾಧಾರಣ ನೋಡಿ, ಇದೊಂದು ಬಳ್ಳಿ ಬಂದಿದೆ ಕೆಳಗಡೆ, ಇದಕ್ಕೆ ರನ್ನರ್ ಅಂತ ಹೇಳ್ತೇವೆ.
ಅಲ್ಲ ಅಲ್ಲ, ಇದು ರನ್ನರ್ ಅಲ್ಲ.
ಮತ್ತೆ ಯಾವ್ದು ಇದು?
ಇದು ರನ್ನರ್ ನೋಡಿ, ಇಲ್ಲಿಂದ ಹೊಡಿತದೆ.
ಓ, ಅಲ್ಲಿಂದ.
ಅಲ್ಲಿಂದ. ಇದು ರನ್ನರ್ ಅಲ್ಲ.
ಹಾ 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 ಇದೇನು ಮತ್ತೆ?
ಇದು ನಿಜವಾಗಿ ಇದು ಒಳ್ಳೇದಲ್ಲ. ಇದು ಮತ್ತೆ ನೋಡಿ, ಇದು ಸಪುರ ಸಹ ಉಂಟು. ಇದರಲ್ಲಿ ಕೆಲವರು ಏನ್ ಮಾಡ್ತಾರೆ, ತೋರದ ಬಳ್ಳಿಗಳು.
ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ರನ್ನರ್ ಅಂದ್ರೆ ಈ ಕೆಳಗೆ ಇಳಿಯುವುದೆಲ್ಲ runner ಅನ್ಕೊಂಡಿದ್ದೇವೆ.
ಇಲ್ಲ. ಇಲ್ಲ ಇಲ್ಲ. ಇಲ್ಲ, ನೋಡಿ, ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಮಾಡಬಹುದು. ಯಾಕೆಂತ ಹೇಳಿದ್ರೆ, ನಾನು ಮಾಡುದಿಲ್ಲ ಅಲ್ಲ ಹೇಳಿದ್ದು. ನೋಡಿ, ಇಲ್ಲಿ ಅಡ್ಡಗೆಲ್ಲಿ, ಇಲ್ಲಿ ನೋಡಿ, ಅಡ್ಡಗೆಲ್ಲು ಬಂದಿದೆ. ಇದರಲ್ಲಿ ಸಹ ಕೆಲವು ಸಲ ಬರ್ತದೆ. ನೋಡಿ, ಇಲ್ಲಿಗೆ ನೋಡಿ, ಇದರಲ್ಲಿ ನೋಡಿ ಬಂದಿದೆ. ಹಾಗಾಗಿ ಕೆಲವರು ಇದನ್ನೇ ತಕೊಂಡೋಗಿ ನರ್ಸರಿಯವರು ತಕೊಂಡು ಹೋಗ್ತಾರೆ. ಅದು ನಾನು ತಪ್ಪು ಅಂತ ಹೇಳುದಿಲ್ಲ, ನಾನು ಮಾತ್ರ ಮಾಡುದಿಲ್ಲ.
ಅಂದ್ರೆ ರನ್ನರ್ ಅಂತ ಹೇಳುವಂತದ್ದು ಅಡಿಯಿಂದ ಬರುವಂತದ್ದು.
ಅಡಿಯಿಂದ ಬರುವುದು ಅದೇ the best ಇಲ್ಲ ಮತ್ತೆ ಟಾಪ್.
ಅದೆರಡು ಬೆಸ್ಟ್.
ಹೌದು ಹೌದು ಇದು ಬುಷ್ ಪಪ್ಪಿಗೆ ನೋಡಿ, ಇದು ಅಡ್ಡಗೆಲ್ಲು.
ಈಗ ಬುಷ್ ಪೆಪ್ಪರ್ಗೆ ಆದ್ರೆ ಯಾವ್ದನ್ನ ತೆಗಿತಾರೆ?
ಇದನ್ನು ನೋಡಿ, ಇದು ಅಡ್ಡಗೆಲ್ಲುಗಳು.
ಇದನ್ನ ತೆಗಿತಾರೆ.
ಹೌದೌದು, ಇದನ್ನೆಲ್ಲ ಈ ಅಡ್ಡ ಬರ್ತದಲ್ಲ, ಅಡ್ಡರಕ್ಕೆ ಅದು.
ಅಂದ್ರೆ ಜನರು ಹೆಚ್ಚು ಅದನ್ನ ಆಯ್ಕೆ ಮಾಡ್ಬೇಕು ಅಂತ ಹೇಳ್ತೀರಿ, ಕೆಳಗಡೆ ಬರುದು.
ಕೆಳಗಿನ ಬರ್ತದೆ.
ಅದು ಹೆಚ್ಚು ಬರ್ತದೆ ಅಲ್ಲ? ಹೌದು, ನಿಮ್ಮಲ್ಲಿ ಎಲ್ಲ ಎಲ್ಲ ಕಟ್ ಮಾಡಿದ್ದಾರೆ
ಅದು ನೋಡಿ, ಟಾಪ್ ಶೂಟ್ ಅಲ್ಲಿ ಅದೊಂದು ಬರುದಿಲ್ಲ.
ಅದೇ ನಾನು ಯಾವ್ದ್ರಲ್ಲೂ ಕಾಣ್ತಾ ಇಲ್ಲ.
ಟಾಪ್ ಶೂಟ್ ಅಲ್ಲಿ ಅದು ಸ್ವಲ್ಪ ಈ ಸಲ ಸ್ವಲ್ಪ ಮಣ್ಣು ನಾವು ಏರಿಸಿದ್ದೇವೆ, ಇದಕ್ಕೆಲ್ಲ ಮಣ್ಣು ಹಾಕಿದ್ದೇವೆ. ಯಾಕೆ ಇದಕ್ಕೆ ಮಣ್ಣು ಹಾಕಿದ್ದೇವೆ ಅಂತ ಹೇಳಿದ್ರೆ, ನೋಡಿ, ಬೇರುಗಳೆಲ್ಲ ಇಲ್ಲಿ ತನಕ ಇರ್ತದೆ. 14 ಫೀಟ್ ದೂರ ತನಕ ಬೇರು ಇರ್ತದೆ.
14 ಫೀಟ್ ದೂರಕ್ಕೆ ಬರ್ತದೆ.
ಹೌದು. ಅದಕ್ಕೆ ಈ ಸಲ ಎಲ್ಲ ಮಣ್ಣು ಹಾಕಿದ್ದೇವೆ, ಇಲ್ಲದ್ರೆ ಬುಡಕ್ಕೆ ಮಾತ್ರ ಹಾಕ್ತಿದ್ದೆವು.
ಹಾ ಹಾ ಹಾ
ಇಲ್ಲಿಗೆ ಬರುವಾಗ ಮೆಷನ್ ಹಾಕ್ತೇವೆ. ನಾವು ಯಾವ್ದನ್ನು ಕೆಮಿಕಲ್ ಅನ್ನು ಭೂಮಿಗೆ ನಾವು ಹಾಕುದಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು.
ನಾವು ಎಷ್ಟು ಕಷ್ಟ ಆದ್ರೂ, ಖರ್ಚಾದ್ರೂ ಸಹ ಹೌದು, ಮೆಷನ್ನೇ ನಾವು ಹೊಡಿ.
ಮಿಷನ್ ಹೊಡೆಯೋದು.
ನಾನು ಚಿಕ್ಕದಿಂದ ಕ್ಲಾಸ್, ನಾನು ಶಾಲೆಗೆ ಹೋದದ್ದೇ ನಾನು ಬೆಳ್ತಂಗಡಿಯಲ್ಲಿ. ಅದು 1ನೆಯಿಂದ 5ನೇ ತನಕ. ಮಾತ್ರ ನಮ್ಮ ಪ್ರಾಪರ್ಟಿ ಮೊದಲಿನ ಸಹ ಇಲ್ಲಿ ಇತ್ತು. ಹಾಗೆ ನಾವು ಅಲ್ಲಿ ನನ್ನ ತಂದೆಯವರೆಲ್ಲ ಅಲ್ಲಿ ವ್ಯಾಪಾರ ಮಾಡ್ತಿದ್ರು.
ಹಾಗಾಗಿ ನಾವು ಅಲ್ಲಿ ಹೋದೆ. ನನ್ನ ದೊಡ್ಡಪ್ಪ ಅವರು ನಿಜವಾಗಿ ಬೆಳ್ತಂಗಡಿಯ ಪಟೇಲರಾಗಿದ್ದರು. ಮತ್ತೆ ನನ್ನ ಚಿಕ್ಕಪ್ಪನವರೆಲ್ಲ ಕೊಯ್ಯೂರಿನಲ್ಲಿ ಇದ್ದಾರೆ. ಅವರು ಕೊಯ್ಯೂರಿನ ಪಟೇಲರಾಗಿದ್ದರು.
ಕೊಯ್ಯೂರು ಅಂದ್ರೆ ಯಾವುದು ಮನೆ?
ಮನೆ ಉಣಿಲೆ ಗೊತ್ತು.
ಉಣಿಲೆ ಗೊತ್ತು.
ಹೌದು, ಅದೇ ನನ್ನ ಚಿಕ್ಕಮ್ಮ ಈಗಲೂ ಇದ್ದಾರೆ. ಅವರು ಸಹ ಮೊದಲು ಬಹಳ ದೊಡ್ಡ ಜಮೀನ್ದಾರರು. ಈಗ ಸಹ ತೊಂದರೆ ಇಲ್ಲ. ಹಾಗೆ.
ನಾನು ಅನ್ಕೊಂಡೆ ನಿಮ್ಗೆ ನಮ್ಮ ಭಾಗ, ನಮ್ಮ ಹಳ್ಳಿ ಗೊತ್ತಿರ್ಲಿಕ್ಕಿಲ್ಲ ಅಂತ, ನೀವು ಮಲೆಬೆಟ್ಟಲ್ಲಿ ಎಲ್ಲಿ ಅಂತ ಕೇಳಿದ್ರಲ್ಲ.
ನನಗೆ ಬೆಳ್ತಂಗಡಿಯ ಗಲ್ಲಿ ಗಲ್ಲಿ ಗೊತ್ತುಂಟು. ನನಗೆ ಚಿಕ್ಕದಲ್ಲಿ ಇರುವಾಗ.
ಅಲ್ಲ?
ಹೌದು.
ಅಲ್ಲಿಂದ ಬಂದು ಮತ್ತೆ ಕೃಷಿ?
ಹೌದು.
ಎಲ್ಲೂ ಹೊರಗಡೆ ಹೋಗುವ ಪ್ರಯತ್ನವನ್ನು ಮಾಡ್ಲಿಲ್ಲ?
ಇಲ್ಲ ಅಣ್ಣ, ನಾವು ಮಾಡ್ಲಿಲ್ಲ. ನಂಗೆ ಮೊದಲಿಂದ ಸ್ವಲ್ಪ ಕೃಷಿ ಹುಚ್ಚು. ಮತ್ತೆ ವೆರೈಟಿ ಆಫ್ ಇದು. ನಾನು ಮಿನಿಮಮ್ ನಮ್ಗೆ ಎಲ್ರಿಗೆ ಹೇಳುದು ಅಂತ ಹೇಳಿದ್ರೆ, ಒಂದೇ ಬೆಳೆಗೆ ಅಂಟಿಕೊಳ್ಬೇಡಿ, ಒಂದು ಅಟ್ಲೀಸ್ಟ್ ಮೂರು ಬೆಳೆಗೆ ನಾವು ಹೋಗ್ಲೇಬೇಕು. ಹಾಗಾದ್ರೆ ಮಾತ್ರ ನಮ್ಗೆ ರೈತನಿಗೆ. ನೋಡಿ, ನನ್ನ ಹತ್ರ ಮೂರು ಕಾರು ಉಂಟು. ಒಂದು SUV ಉಂಟು, ಮತ್ತೆ ಎರಡು ಬೇರೆ ಉಂಟು. ಅದನ್ನೆಲ್ಲ ನಾನು ಮೇಂಟೈನ್ ಮಾಡ್ತೇನೆ.
ಅಲ್ಲ?
ನಮ್ಮ ಕೆಲಸದವರ 11 ಮಂದಿಗೆ ನಂಗೆ ತಿಂಗಳಿಗೆ 1.5 ಲಕ್ಷದಿಂದ ಮೇಲೆ ಸಂಬಳ ಕೊಡ್ತೇನೆ.
ಸಂಬಳ ಹಾ ಹಾ ಹಾ
ಅದನ್ನೆಲ್ಲ ನಾವು ಇದು ಮಾಡ್ತೇವೆ. ಸಾಲ, ನಾವು ಸಾಲಕ್ಕೆ ಹೆಚ್ಚು ಹೋಗ್ಲೇ ಇಲ್ಲ.
ಅಲ್ಲ.
ದೇವರ ಧರ್ಮದಿಂದ.
ಕರೆಕ್ಟ್ ಕರೆಕ್ಟ್
ಮನೆ ಕಟ್ಲಿಕ್ಕೆ ಹೋಗ್ಲಿಲ್ಲ. ಇದ್ದದ್ರಲ್ಲಿ ತೃಪ್ತಿ ಇದ್ದೇನೆ. ಸಾಲ ಮಾಡ್ಲಿಕ್ಕೆ ಈಗ ಹೆದರಿಕೆ ಆಗ್ತದೆ.
ಅಲ್ಲ.
ಮಗ ಒಳ್ಳೆ ಜಾಬ್ ನಲ್ಲಿ ಇದ್ದಾನೆ.
ಯಾವ್ದ್ರಲ್ಲಿದ್ದಾರೆ?
ಟೆಸ್ಕೋ ಅಂತ ಹೇಳಿ, ಅದೊಂದು ಇಂಗ್ಲೆಂಡಿನ ದೊಡ್ಡ.
ಏನ್ ಹೆಸರು?
ಅವನು ಆದಿತ್ಯ ರೈ ಅಂತ ಹೇಳಿ.
ಹಾ ಹಾ
ಅವ ಅದರಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಈಗ ಅವನಿಗೆ 30 ವರ್ಷ. ಅವ ಸಹ ಹಾರ್ಡ್ ವರ್ಕ್.
ಸಂಪರ್ಕದಲ್ಲಿದ್ದಾರ ನೀವು? ಬರ್ತಾರಾ?
ಡೈಲಿ ಇದ್ದಾನೆ.
ಡೈಲಿ ಚರ್ಚೆಗಳು ನಡೀತದೆ?
ಹೌದೌದು. 6 ಗಂಟೆ. ನಾನು ಮೊದಲಿಗೆ ಅವರಿಗೆ ಫಸ್ಟಿಗೆ ಕಲಿಸಿದ್ದು, ಮಗ, ಇದು ನಮ್ಮ ಹಿರಿಯರು ಮಾಡಿದ ಜಾಗ, ಇದನ್ನೊಂದು ಮಾರಬೇಡ. ಅವರು ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ನಾನು ಅವರಿಗೆ ಕಲಿಸಿದ್ದು.
ಅಲ್ಲ?
ಸೊಸೆಗೆ ಸಹ ಅದನ್ನೇ ಹೇಳಿದ್ದು, ದಯಮಾಡಿ ನೀವು ಮಾರಬೇಡಿ.
ಈ ಜಾಗದ ಬಗ್ಗೆ, ಕೃಷಿಯ ಬಗ್ಗೆ ನಿಮ್ಮಾಗೆ ಅವರಿಗೂ ಪ್ರೀತಿ ಇದೆ.
ಪ್ರೀತಿ ಇದೆ.
ಅಲ್ಲ?
ಪ್ರೀತಿ ಇದೆ.
ಅದು ಮುಖ್ಯ. ಯಾಕೆಂದ್ರೆ ತುಂಬಾ ಸಲ ನಾವು ದುಡ್ಡು ಇನ್ನೊಂದರ ಹಿಂದೆ ಓಡಿ ಮಾನವೀಯ ಸಂಬಂಧಗಳನ್ನು ಕಳ್ಕೊಳ್ತೇವೆ.
ಆದ್ರೆ ನಂದು ಎಂದ ಹೇಳಿದೆ, ನಿನ್ಗೆ ಎಷ್ಟು ಇದುಂಟು ಅಷ್ಟೇ ತನಕ ನೀನು ಅಲ್ಲಿ ಇರು. ಮತ್ತೆ ಇಲ್ಲಿದ್ದನ್ನು ನಾನೀಗ ನೋಡ್ತಾ ಇದ್ದೇನೆ, ನಾನು ಗಟ್ಟಿ ಇದ್ದೇನೆ. ಹಾಗಾಗಿ ನೀನು ಇಲ್ಲಿದ್ದು ತಲೆ ಬಿಸಿ ಮಾಡಬೇಡ ಅಂತ.
ನಿಮ್ಗೆ ಈಗ ವಯಸ್ಸೆಷ್ಟು?
ಈಗ 71 ವರ್ಷ.
71 ವರ್ಷ. ನಮಗೆ ಎಷ್ಟೋ ಬಾರಿ ಫೋನ್ಗಳನ್ನು ರಿಸೀವ್ ಮಾಡುವಾಗ ಕಿರಿಕಿರಿ ಆಗ್ತದೆ, ಇಂಥದ್ದು ಬೇರೆ ಬೇರೆ ಇರ್ತದೆ ಸಮಸ್ಯೆಗಳು. ಆದ್ರೆ ನೀವು ಯಾರ್ದು ಫೋನ್ ಬಂದ್ರು ಕೂಲ್ ಆಗಿ ಆನ್ಸರ್ ಮಾಡ್ತೀರಿ. ಏನ್ ಸೀಕ್ರೆಟ್ ಅದು ನಿಮ್ದು?
ಹೀಗೆ ಯಾಕೆ ಅಂತ ಹೇಳಿದ್ರೆ, ಒಬ್ರು ಅವರು ರೈತ ಅಂತ ಹೇಳಿದ್ರೆ ಹೆಚ್ಚಿನವರಿಗೆ ಕೆಲವು ವಿಷಯದಲ್ಲಿ ಗೊತ್ತಿರುವುದಿಲ್ಲ. ಆವಾಗ ನಾವು ಸುಳ್ಳು ಹೇಳಲಿಕ್ಕೆ ಕೊಡ್ತೀವಿ, ಅವನನ್ನು ದಾರಿ ತಪ್ಪಿಸಲಿಕ್ಕೆ ಕೊಡ್ತೀವಿ. ಒಳ್ಳೆ ರೀತಿಯಲ್ಲಿ ನಮ್ಮ ಎಲ್ಲ ಅನುಭವವನ್ನು ಹಂಚಬೇಕು. ನೋಡಿ, ಅಲ್ಲಿ ನಮ್ಗೆ 7 ಬೀನ್ ವೇಣುಗೋಪಾಲ್ ಸರ್, ಅವರಿಗೆ 78 ವರ್ಷ ಆಯ್ತು. ಈಗಲೂ ಸಹ ಅವರು ಎಲ್ರಿಗೂ ಕಲಿಸ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಇಲ್ಲದೆ.
ಅಲ್ಲ?
7 ಬೀನ್ ನಲ್ಲಿ ಕೋಟ್ಯಾಧಿಪತಿಗಳು 200-300 ಕೋಟಿ ರೂಪಾಯಿ ಟರ್ನ್ ಓವರ್ನವರು ಇದ್ದಾರೆ. ಅವರು ನಮಗೆ ಕಲಿಸ್ತಾರೆ.
ಅಲ್ಲ?
ಒಂದು ದಿವಸ ಎಲ್ಲ ಫೋನ್ ಅನ್ನೆಲ್ಲ ಅವರು ಸ್ವಿಚ್ ಆಫ್ ಮಾಡಿ ಬಂದು ನಮ್ಗೆ ಪಾಠ ಮಾಡ್ತಾರೆ.
ಅಲ್ಲ, ಎಲ್ಲಿ ಟ್ರೈನಿಂಗ್ ನಡೀತದೆ ಅದು?
ಅದು ಸಕಲೇಶ್ಪುರದಲ್ಲಿ. ಅದರ ಮೇನ್ ಇದು ಸಕಲೇಶ್ಪುರ.
ಅದಕ್ಕೆ ಕ್ರೈಟೀರಿಯಾ ಇದೆ ಅದಕ್ಕೆ ಸೇರ್ಬೇಕಂದ್ರೆ?
ಹೌದು, ಅವರು ಸ್ವಲ್ಪ ಹೆಕ್ತಾರೆ, ಪಿಕ್ ಮಾಡ್ತಾರೆ. ಯಾಕೆಂದ್ರೆ ಇಂಟ್ರೆಸ್ಟ್ ಬೇಕು ಅಂತ ಹೇಳಿ.
ಹಾ ಹಾ
ಒಂದು ರಜೆ ಮಾಡ್ಲಿಕ್ಕೆ ಕೊಡುದು.
ಯಾಕಂದ್ರೆ ನಮ್ಮ ಯಾರು ಆಸಕ್ತಿ ಇದ್ರೆ ಕಲೀಲಿಕ್ಕೆ ಬರೋದಾದ್ರೆ ಅಲ್ವಾ?
ಅಲ್ಲಿ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕ್ ಅದು ಆನ್ಲೈನ್ ನಲ್ಲಿ ಅರ್ಜಿ ಹಾಕ್ಬೋದು.
ನಿಮ್ಮ ಸಂಪರ್ಕ ಮಾಡಿದ್ರೆ ಅದರ ಕಾಂಟ್ಯಾಕ್ಟ್ ಕೊಡ್ತೀವಿ.
ಕಾಂಟ್ಯಾಕ್ಟ್ ಖಂಡಿತ ಕೊಡ್ತೇವೆ. ನಾವು ಯಾರಿಗೂ ಯಾವುದೇ ಸಹಾಯ ಎನಿ ಟೈಮ್ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ವಾರಕ್ಕೊಂದ್ಸಲ, ತಿಂಗಳಿಗೆ ಒಂದ್ಸಲ ಕ್ಲಾಸ್?
ಅದು ತಿಂಗಳಿಗೆ.
ತಿಂಗಳಿಗೆ ಒಂದು ಕ್ಲಾಸ್.
ಹೌದು.
ವರ್ಷಕ್ಕೆ 12 ಕ್ಲಾಸ್.
12 ಕ್ಲಾಸ್.
ಹೌದು ಅಲ್ಲ?
ಮತ್ತೆ ಅವ್ರದ್ದು ಫೀಡ್ಬ್ಯಾಕ್ ನಮ್ಗೆ. ಆಮೇಲೆ ಸಹ ಅವರು ಇದ್ರಲ್ಲಿ ವಾಟ್ಸ್ಆಪ್ ನಲ್ಲಿ ಅವರು ನಮ್ಮನ್ನು ಗ್ರೂಪ್ ಮಾಡ್ತಾರೆ ಹೊರಗೆ ಹೋದ ಮೇಲೆ. ನಮ್ಮ ಹತ್ರ ಕಾಂಟ್ಯಾಕ್ಟ್ ನಲ್ಲಿ ಅವರು ಸರಾಗಿ ಇರ್ತಾರೆ ಅವರೆಲ್ಲ.
ಸೆವೆನ್ ಬೀನ್ ಅಂದ್ರೆ ಏನಾದ್ರ ಅರ್ಥ?
ಸೆವೆನ್ ಬೀನ್ ಅಂತ ಹೇಳಿದ್ರೆ ಬಾಬಾ ಬುಡ ಬಾಬಾ ಅವ ಅಲ್ಲಿಂದ ಅರೇಬಿಯನ್ ಬರುವಾಗ 7 ಬೀಜವನ್ನ, ಕಾಫಿ ಬೀಜವನ್ನು ತಂದಿದ್ದಾನೆ. ಅದಕ್ಕೆ ಅವರು ಸೆವೆನ್ ಬೀನ್ ಅಂತ ಹೇಳಿ ಗ್ರೂಪಿಗೆ ಇಟ್ಟಿದ್ದಾರೆ.
ಆ ರೀತಿ ಒಂದು ಗ್ರೂಪ್ ಇಟ್ಟಿದ್ದಾರೆ.
ಅವರ ಉದ್ದೇಶ ಏನಂತ ಹೇಳಿದ್ರೆ ಕಾಫಿ ಮತ್ತೆ ಕಾಳು ಮೆಣಸನ್ನು ನಂಬರ್ 1 ನಾವು ವರ್ಲ್ಡ್ ಅಲ್ಲಿ ಮಾಡ್ಬೇಕು,
ಭಾರತವನ್ನು ಮಾಡಬೇಕು ಅಂತ ಅಲ್ಲ?
ಮತ್ತೆ ಒಂದು ನಾಳ್ದು ಇದೇ ಆಗಸ್ಟ್ 10ಕ್ಕೆ ಸುಭದ್ರ ಕಲ್ಯಾಣ ಮಂಟಪದಲ್ಲಿ ಒಂದು ಬಹಳ ದೊಡ್ಡ ಸಮಾವೇಶ ನಡೀತದೆ. ಅದಕ್ಕೆ ಯಾರೂ ಬರ್ಬಹುದು, ಯಾವುದೇ ಎಂಟ್ರಿ ಫೀಸ್ ಇಲ್ಲ. ಅದರಲ್ಲಿ ಸೆವೆನ್ ಬೀನ್ ಅವರು ಇದ್ದಾರೆ, ಬರ್ತಾರೆ, ಇಡೀ ಇವರು ವೇಣುಗೋಪಾಲ್ ಸರ್ ಬರ್ತಾರೆ. ಅಂತ ಅವಕಾಶ ಯಾರಿಗೂ ಸಿಕ್ಲಿಕ್ಕಿಲ್ಲ. ಬೆಳಗ್ಗೆ ಕಾಫಿ, ಮಧ್ಯಾಹ್ನ ಊಟ ಎಲ್ಲ ಉಂಟು, ಎಲ್ಲ ಫ್ರೀ ಆಗಿ ಕೊಡ್ತಾರೆ.
ಪೆಪ್ಪರ್ನ ಬಗ್ಗೆ.
ಪೆಪ್ಪರ್ನ ಬಗ್ಗೆ ಮತ್ತೆ ಕಾಫಿ ಬಗ್ಗೆ, ಅಡಿಕೆಯ ಬಗ್ಗೆ.
ಅಡಿಕೆ ಬಗ್ಗೆ.
ಹೌದು.
ಆಗಸ್ಟ್ 10ನೇ ತಾರೀಕು.
ಆಗಸ್ಟ್ 10ನೇ ತಾರೀಕು.
ಯಾವ ದಿನ ಆಗ್ತದೆ ಅದು?
ಅದು ಆದಿತ್ಯವಾರ ಆಗ್ತದೆ.
ಆದಿತ್ಯವಾರ ಆಗ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಇದರ ಬಗ್ಗೆ ತುಂಬಾ ಮಾಹಿತಿಗಳು ಬೇಕಾದ್ರೆ, ಸರ್ ಸಿಗಬೇಕು ಅಂತ ಹೇಳಿದ್ರೆ ಆಗಸ್ಟ್ 15ಕ್ಕೆ 10ಕ್ಕೆ ಪುತ್ತೂರಲ್ಲಿ ನಡೆಯುವಂತ ಒಂದು ವಿಶೇಷವಾಗಿರುವಂತ ಕಾಫಿ ಮತ್ತು ಅಡಿಕೆ ಮತ್ತು ಕಾಳುಮೆಣಸಿನ ಬಗ್ಗೆ ಇರುವಂತ ಒಂದು ಮಾಹಿತಿ ಶಿಬಿರಕ್ಕೆ ನೀವೆಲ್ಲರೂ ಕೂಡ ಬರ್ಬೋದು. ಅದೇ ರೀತಿಯಲ್ಲಿ ನಾನು ಕೊಟ್ಟಿರುವಂತಹ ಮಾಹಿತಿಗಳು ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಸರ್ ಅನ್ನು ಮುಂದಾಗಿ ಕಾಂಟ್ಯಾಕ್ಟ್ ಆಗ್ಬೋದು. ಅವ್ರು ಯಾವಾಗ ಬೇಕಾದ್ರೂ ಫೋನ್ ಮಾಡಿ ರಿಸೀವ್ ಮಾಡ್ತಾರೆ. ಅವ್ರ ತೋಟಕ್ಕೆ ಬಂದು ನೋಡ್ಬೋದು. ಆ ರೀತಿ ನೀವೊಂದು ನಿಮ್ಮ ಕೃಷಿಯಲ್ಲಿ ಇದನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಒಂದು ಅಮೂಲ್ಯವಾಗಿರುವಂಥ ಸಮಯವನ್ನು ಕೊಟ್ಟಿದ್ದೀವಿ ಸರ್, ಧನ್ಯವಾದಗಳು.
Thank you.